ಹಾಯ್ ಹಲೋ ಸ್ನೇಹಿತರೆ, ಮತ್ತೊಮ್ಮೆ ತಮ್ಮೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ತಮ್ಮೊಂದಿಗೆ BMTC ಕಂಡಕ್ಟರ್ ಹುದ್ದೆಯ ತಾತ್ಕಾಲಿಕ ಆಯ್ಕೆ ಪಟ್ಟಿಯನ್ನು ಯಾವಾಗ ಬಿಡುಗಡೆ ಮಾಡ್ತಾರೆ, ಸೊ ಹಾಗೆ HK ವಿಭಾಗದ ಒಂದು ಕಂಡಕ್ಟರ್ ಹುದ್ದೆಯ ಟ್ರೈನಿಂಗ್ ಕಂಪ್ಲೀಟ್ ಆಗಿದೆ. ಸೊ BMTC ನಿಮಗೆ ಅತಿ ಬೇಗದಲ್ಲಿ ಅಂದರೆ ಸೂನ್ ಜಲ್ದಿ ಏನು ಮಾಡ್ತಾರೆ ಅಂದರೆ ನಾನ್ HK conductor ಹುದ್ದೆಯ ಪ್ರೊವಿಷನಲ್ ಲಿಸ್ಟನ್ನು ಬಿಡುಗಡೆ ಮಾಡ್ತಾರೆ. ಸೊ ಹಾಗಾದರೆ ಇಲ್ಲಿ ನೋಡೋಣ ಬನ್ನಿ. ಇಲ್ಲಿ ನೋಡ್ಬೋದು ನೀವು 31/12/2024, ಹೌದಾ? ಸೊ 30 ಡಿಸೆಂಬರ್ ಕೊನೆಯ ದಿನದಿಂದ ಇದನ್ನು ಹೊರಡಿಸ್ಯಾರ. ಏನಂತ ಅಂದರೆ ಈಗ ಆಲ್ರೆಡಿ ಟ್ರೈನಿಂಗ್ ಆಗಿರ್ತಕ್ಕಂಥ HK ವಿಭಾಗದ ಎಲ್ಲ ಕಂಡಕ್ಟರ್ಗಳನ್ನು ಆಯಾ ಒಂದು ಎಲ್ಲಿ ಯಾವ ಒಂದು ಡಿಪೋದಲ್ಲಿ ಸಂಖ್ಯೆ ಕಂಡಕ್ಟರ್ಗಳ ಸಂಖ್ಯೆ ಕೊರತೆ ಇದೆಯೋ ಸೊ ಅಲ್ಲಿ ಅವರನ್ನು ನಿಯೋಜನೆ ಮಾಡಿರ್ತಕ್ಕಂಥ ಆದೇಶ ಪತ್ರ ಇಲ್ಲಿ ನೋಡ್ಬೋದು ನೀವು. BMTCಯ ಅರ್ಜಿ ಸಂಖ್ಯೆ, ಆಮೇಲೆ ಅಭ್ಯರ್ಥಿ ಹೆಸರು, ಸೊ ಅದಾದ ನಂತರ ಬಿಲ್ಲೆ ಸಂಖ್ಯೆ ಅಂದ್ರೆ ಕಂಡಕ್ಟರ್ನ ಸಂಖ್ಯೆ ಇದು ಆ ಬಿಲ್ಲೆ ಕೊಟ್ಟಿರ್ತಾರೆ. ಸೊ ಅವ್ರನ್ನ ಪರ್ಟಿಕ್ಯುಲರ್ ಆಗಿ ಆ ಬಿಲ್ಲೆಯಿಂದನೇ ಗುರುತಿಸ್ತಾರೆ. ಸೊ ನಿಯೋಜನೆಗೊಂಡಿರ್ತಕ್ಕಂಥ ಘಟಕದ ಹೆಸರು, ಅದು ವಲಯ ಅಂದ್ರೆ ಘಟಕ ಅಂತಂದ್ರೆ ಇಲ್ಲಿ ನೀವು ತಿಳ್ಕೊಂಡ್ಬಿಡ್ಬೇಕು, ಇದೇ ಏನಪ್ಪಾ ಅಂತಂದ್ರೆ ಡಿಪೋ. ಸೊ ಹೀಗಾಗಿ 34ನೇ ಡಿಪೋಕ್ಕೆ ಅವ್ರನ್ನ ಆಯ್ಕೆ ಮಾಡಿದ್ದಾರೆ. ಸೊ ದಕ್ಷಿಣಕ್ಕಿದೆ. ಸೊ ಹಾಗೆ ಇಲ್ಲಿ 1ರಿಂದ 173 ಜನರನ್ನು ಕೂಡ ಏನಪ್ಪಾ ಅಂದ್ರೆ 51 ವಿವಿಧ ರೀತಿಯ ಒಂದು ಡಿಪೋಗಳಿಗೆ ಅವ್ರನ್ನ ಏನು ಮಾಡಿಬಿಟ್ರೆ ಅಂತಂದ್ರೆ ಈಗ ಆಲ್ರೆಡಿ ಪೋಸ್ಟಿಂಗ್ ಮಾಡಿಬಿಟ್ಟಾರೆ. ಸೊ ಇನ್ನುಳಿದವ ಏನಪ್ಪಾ ಅಂತಂದ್ರೆ 214 ಜನ ಇಲ್ಲಿ ಅವರು ಅಟೆಂಡ್ ಆಗಬೇಕಾಗಿತ್ತು. ಬಟ್ ಇರೋರು 173 ಜನ ಆಯ್ಕೆಯಾಗಿರುವುದರಿಂದ ಅಂದರೆ ಅಟೆಂಡ್ ಆಗಿರೋದ್ರಿಂದ ಇನ್ನು 41 ಅಭ್ಯರ್ಥಿಗಳು ಅಟೆಂಡ್ ಅಂದರೆ ಈ ಒಂದು ಹುದ್ದೆಗೆ ಅಟೆಂಡ್ ಆಗಿಲ್ಲ. ಸೊ ಹೀಗಾಗಿ ಇನ್ನು ಇವರಲ್ಲಿ 173 ಜನರಲ್ಲಿ 1-2 ತಿಂಗಳು ಕೆಲಸ ಮಾಡಿ ಹೋಗುವವರ ಸಂಖ್ಯೆ ಏನಾದ್ರು ಜಾಸ್ತಿ ಆಯಿತು ಅಂತಂದರೆ ಈ ಎರಡೂ ಕೂಡಿಸಿ ಏನು ಮಾಡ್ತಾರೆ ಅಂದರೆ ಸೆಕೆಂಡ್ ಲಿಸ್ಟ್ ಬಿಡುಗಡೆ ಆಗ್ತಕ್ಕಂಥ ಸನ್ನಿವೇಶ ಬಹಳಷ್ಟು ಇದೆ. ಸೊ ಹೀಗಾಗಿ ಯಾರು ಕೂಡ ತಲೆ ಕೆಡಿಸ್ಕೊಬೇಡ್ರಿ. ಯಾರೆಲ್ಲ ನಿರೀಕ್ಷೆ ಇಟ್ಕೊಂಡಿದ್ರೆ ಸೆಕೆಂಡ್ ಲಿಸ್ಟ್ ಬಿಡ್ತಕ್ಕಂಥ ಚಾನ್ಸಸ್ 100% ಇದೆ. ಸೊ ಇನ್ನು ನಾನ್ HKದವ್ರಿಗೆ ಬರಬೇಕಾಗಿತ್ತಂದ್ರೆ ಸುಮಾರು 1ನೇ ತಿಂಗಳು 15 ದಿನದ ಗಂಟ್ಲೆ ಕಾಯ್ದಿರ್ತಕ್ಕಂಥ ನಿಮಗೆ ಇನ್ನೊಂದು 10 ಅಥವಾ 15 ದಿನ ಕಾಯ್ದೆ ಏನು ದೊಡ್ಡದಲ್ಲ. ಸೊ ಇಷ್ಟರೊಳಗಡೆ ಏನಪ್ಪ ಅಂದ್ರೆ ಒಂದು ಪ್ರೊವಿಷನಲ್ ಲಿಸ್ಟ್ ಬರಬೇಕಾಗಿತ್ತು, ಯಾಕೋ ಲೇಟ್ ಆಗ್ತಾ ಇದೆ. ಇನ್ನು HK ವಿಭಾಗದ ಎಲ್ಲ ಪ್ರೊಸೆಸ್ ಕಂಪ್ಲೀಟ್ ಆಗಿರುವುದರಿಂದ ಇನ್ನು ಅವರು ತೆಗೆದುಕೊಳ್ತಕ್ಕಂಥ ವಿಚಾರಣೆ ನಮ್ಮದಾಗಿರುವುದರಿಂದ ಅಂದರೆ ನಾನು HK ಆಗಿರುವುದರಿಂದ ತಾವೆಲ್ಲರೂ ಕೂಡ ಒಂದು ಹೋಪ್ ಇಟ್ಕೊಳ್ರಿ. ಇದೇ ವಾರದಲ್ಲಿ ಅಥವಾ ನೆಕ್ಸ್ಟ್ ವೀಕ್ ನಾನು ಕಾಲ್ ಮಾಡಿ ಕೇಳಿದಾಗ ಭಾಳಷ್ಟು ಡೇಟ್ಗಳನ್ನ ಹೇಳ್ಯಾರ ಅವರು. ಡಿಸೆಂಬರ್ ಕೊನೆ ವಾರ ಹೇಳ್ಯಾರ, ಜನವರಿ ಫಸ್ಟ್ ವಾರ ಹೇಳ್ಯಾರ, ಜನವರಿ ಸೆಕೆಂಡ್ ವೀಕ್ ಹೇಳ್ಯಾರ. ನಾನು ಇವತ್ತು ಬೆಳಿಗ್ಗೆ 11 ಗಂಟೆಗೆ ಕಾಲ್ ಮಾಡಿ ಕೇಳಿದಾಗ ಜನವರಿ ಲಾಸ್ಟ್ ವೀಕ್ ಅಂತ ಹೇಳಿದರು. ಸೊ ಹೀಗಾಗಿ ಒಂದು ಅದು ಸರಿಯಾಗಿ ಡೇಟನ್ನು ಅವ್ರು ಹೇಳ್ತಾ ಇಲ್ಲ. ಸೊ ಯಾವುದೇ ಕ್ಷಣದಲ್ಲಿ ಬಿಡುವ ಸಾಧ್ಯತೆ ಇದೆ. ಸೊ ಹೀಗಾಗಿ ತಾವೆಲ್ಲರೂ ಕೂಡ ಏನು ಮಾಡ್ರಿ ಅಂತಂದ್ರೆ ಒಂದಿಷ್ಟು ದಿನಗಳವರೆಗೆ ವೇಟ್ ಮಾಡಿರಿ. ಅಲ್ಲಿವರೆಗೂ ಕೂಡ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಸಬ್ಸ್ಕ್ರೈಬ್ ಮಾಡಿರಿ, ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ ಅಂತ ಹೇಳ್ತಾ ಮುಂದಿನ ವಿಡಿಯೋಗಾಗಿ ನಿರೀಕ್ಷಿಸಿ. ಎಲ್ಲರೂ ಕೂಡ ಧನ್ಯವಾದಗಳು.